Hey guys, welcome back to my YouTube channel. I hope you all are good. Yes, ತುಂಬ ಜನ ಸ್ಟೂಡೆಂಟ್ಸ್ಗಳು ಕಮೆಂಟ್ ಮಾಡಿದ್ದೀರಾ, ಅಂದರೆ ಯೂಟ್ಯೂಬ್ನಲ್ಲಿ ಕಮೆಂಟ್ಸ್ ಮಾಡಿದ್ದೀರಾ, ಜೊತೆಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಕೂಡ ಬಿಟ್ಟಿಲ್ಲ, ಅಲ್ಲೂ ಕೂಡ DM ಮಾಡಿ ಕೇಳ್ತಾ ಇದ್ದೀರಾ, ಮ್ಯಾಮ್ grace marks ಬಗ್ಗೆ ತಿಳಿಸ್ಕೊಡಿ ಅಂತೇಳಿ. ಸೊ ಎಸ್, ಅವ್ರಿಗೋಸ್ಕರ ಈ ವಿಡಿಯೋ. grace marks ಯಾವಾಗ ಕೊಡ್ತಾರೆ ಮತ್ತು ಈ ಸಲ ನಮಗೆ grace marks ಕೊಡ್ತಾರಾ, ಎಷ್ಟು grace marks ಕೊಡ್ತಾರೆ ಅಂತೆಲ್ಲ ಕೇಳಿದ್ರಿ. ಸೊ ಎಸ್, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಸ್, ವಿಡಿಯೋ ಶುರು ಮಾಡೋಣ. ಎಸ್, grace marks ಅನ್ನ ಸುಮ್ಮನೆ ಕೊಟ್ಬಿಡೋದಿಲ್ಲ. grace marks ನ ಕೊಡಬೇಕು ಅಂತ ಹೇಳಿದ್ರೆ ರೀಸನ್ ಅಂದ್ರೆ grace marks ಅನ್ನ ಕೊಡೋದಕ್ಕೆ ಇರುವಂತಹ ರೀಸನ್ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಒಂದು ಸ್ಟ್ರಾಂಗ್ ರೀಸನ್ ಇದ್ದಾಗ ಮಾತ್ರ grace marks ಅನ್ನ ಕೊಡ್ಲಿಕ್ಕೆ ಸಾಧ್ಯ. ಸೊ ಈ ವರ್ಷ ಕೂಡ grace marks ಅನ್ನ ಕೊಡ್ತಾ ಇದ್ದಾರೆ. ಯಾವ್ಯಾವ ಒಂದು ವಿಷಯಗಳಿಗೆ ಅಂತ ಹೇಳಿದ್ರೆ ಸೈನ್ಸ್ ಅಲ್ಲಿ ಕೆಮಿಸ್ಟ್ರಿ ವಿಷಯಕ್ಕೆ grace marks ಅನ್ನ ಕೊಡ್ತಾ ಇದ್ದಾರೆ. ಕೆಮಿಸ್ಟ್ರಿ ಸಬ್ಜೆಕ್ಟ್ ನಲ್ಲಿ ಕ್ವಶನ್ ನಂಬರ್ 7 ಯಾರೆಲ್ಲ ಅಟೆಂಡ್ ಮಾಡಿದಿರಾ, ಸೊ ಅಂತವ್ರಿಗೆ ಈ ಒಂದು grace marks 1 ಅಂಕ grace marks ಆಗಿ ಸಿಗ್ತಾ ಸಿಗ್ತಾ ಹೋಗುತ್ತೆ. ಅಂದ್ರೆ ನೀವು ಏನ್ ಮಾಡಿರ್ಬೇಕು, ಕ್ವಶನ್ ನಂಬರ್ 7 ಕೆಮಿಸ್ಟ್ರಿ ವಿಷಯದಲ್ಲಿ ಕ್ವಶನ್ ನಂಬರ್ 7 ಅನ್ನ ನೀವು ಅಟೆಂಡ್ ಮಾಡಿರ್ಬೇಕು. ಅಂದ್ರೆ ಕ್ವಶನ್ ನಂಬರ್ ಹಾಕಿ ಆ ಒಂದು ಕ್ವಶನ್ಗೆ, ಅಂದ್ರೆ 7ನೇ ಕ್ವಶನ್ಗೆ ಏನಾದ್ರೂ ಸರಿ ಆನ್ಸರ್ ತಪ್ಪಿದ್ರು ಕೂಡ ನೀವೇನ್ ಮಾಡಿರ್ಬೇಕು, ಆನ್ಸರ್ ಅನ್ನ ಬರ್ದಿರ್ಬೇಕು. ಏನಾದ್ರೂ ಬರೀರಿ, ಒಟ್ನಲ್ಲಿ ಕ್ವಶನ್ ನಂಬರ್ ಹಾಕ್ಬಿಟ್ಟು ಕ್ವಶನ್ ನಂಬರ್ 7 ಅಂತ ಹೇಳಿ ಹಾಕಿ ಅದ್ರ ಮುಂದೆ ನೀವು ಆನ್ಸರ್ ಅನ್ನ ಬರ್ದಿರ್ಬೇಕು. ಆನ್ಸರ್ ತಪ್ಪಿದ್ರು ಕೂಡ ನಿಮ್ಗಲ್ಲಿ grace marks ಸಿಗುತ್ತೆ. ಇನ್ ಕೇಸ್ ನೀವು ಕ್ವಶನ್ ಅಟೆಂಡೇ ಮಾಡಿಲ್ಲ 7ನೇ ಕ್ವಶನ್ ಅಂತ ಹೇಳಿದ್ರೆ ನಿಮ್ಗೆ grace marks ಸಿಗೋದಿಲ್ಲ. ನೀವು ಯಾವಾಗ grace marks ಸಿಗುತ್ತೆ ಅಂದ್ರೆ ನೀವು ಆ ಒಂದು ಕ್ವಶನ್ ಅನ್ನ ಅಟೆಂಡ್ ಮಾಡಿದ್ದಾಗ ಮಾತ್ರ. ಸೊ ಕೆಮಿಸ್ಟ್ರಿ ವಿಷಯದಲ್ಲಿ ಕ್ವಶನ್ ನಂಬರ್ 7ಗೆ grace marks ಇದೆ ಈ ವರ್ಷ, 1 ಅಂಕ ಇದೆ. ಕ್ವಶನ್ ನಂಬರ್ 7 1 ಅಂಕ grace marks ಆಗಿ ಸಿಗುತ್ತೆ. ಯಾರೆಲ್ಲ ಕ್ವಶನ್ ನಂಬರ್ 7ನ ಅಟೆಂಡ್ ಮಾಡಿದ್ರ ಸೊ ಅಂತವ್ರಿಗೆ ಮಾತ್ರ ಸಿಗುತ್ತೆ. ಅಟೆಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಸಿಗೋದಿಲ್ಲ. ಇನ್ನು ಆರ್ಟ್ಸ್ ಮಕ್ಕಳಿಗೆ ಯಾವುದೇ ರೀತಿಯ grace marks ಈ ಸಲ ಇರೋದಿಲ್ಲ. ಬದಲಾಗಿ ಸೈನ್ಸ್ ಅವ್ರಿಗೆ ಕೆಮಿಸ್ಟ್ರಿನಲ್ಲಿ ಕ್ವಶನ್ ನಂಬರ್ 7ಕ್ಕೆ 1 ಅಂಕ grace marks ಆಗಿ ಸಿಗ್ತಾ ಇದೆ. ಕ್ವಶನ್ನ ನೀವು ಅಟೆಂಡ್ ಮಾಡಿದ್ರೆ ಮಾತ್ರ ನಿಮಗೆ grace marks ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ I hope ನಿಮಗೆ ಈ ವಿಡಿಯೋದಲ್ಲಿ ವಿಷಯ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.